ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶುಭ ಮುಂಜಾನೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ಜನ ಕೇಳ್ತಿರುವಂತಹ ಪ್ರಶ್ನೆ ಏನಂದರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಬಂದ್ಬಿಟ್ಟು ಜನವರಿ ತಿಂಗಳಿನ ಹಣ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ಕಾಮೆಂಟ್ಸ್ ಮಾಡಿ ಕೇಳ್ತಾನೆ ಇರ್ತೀರಾ. ಯಾಕಂದರೆ ನಿಮಗೆ ಈಗ ಜನವರಿ ತಿಂಗಳಿನಲ್ಲಿ ನೀವು ಏನೇನು ಹಣವನ್ನು ಪಡ್ಕೊಂಡಿದ್ದೀರೋ, ಐದನೇ ಕಂತಿನ ಹಣ ಆಗಿರ್ಬೋದು, ಮತ್ತು ಜನವರಿ ಒಂದನೇ ತಾರೀಕು ಅನ್ನಭಾಗ್ಯ ಹಣ, ಈ ಒಂದು ಹಣ ಎಲ್ಲ ಬಂದು ಡಿಸೆಂಬರ್ ತಿಂಗಳಿನ ಹಣ ನಿಮಗೆ ಜನವರಿಯಲ್ಲಿ ಜಮಾ ಮಾಡಿರುವಂಥದ್ದು. ಈಗ ಜನವರಿ ತಿಂಗಳಿನ ಹಣ ನಿಮಗೆ ಇದೇ ತಿಂಗಳಿನಲ್ಲಿ ಜಮಾ ಆಗ್ತಿದೆಯಾ ಏನು ಅನ್ನುವಂಥ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಎಲ್ಲರಿಗೂ ಒಂದು ಕ್ಲಾರಿಟಿ ಆದರೆ ಕೊಡ್ತೀನಿ. ನೋಡಿ, ಇಲ್ಲಿ ಇಲ್ಲಿ ನೀವು ಕೇಳುವಂಥದ್ದೇನೆಂದರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಹಣ ನಮ್ಗೆ ಆಲ್ರೆಡಿ ಜನವರಿ ತಿಂಗಳದ್ದು ಬಂದಿದೆಯಲ್ಲ ಅಂತ ನೀವು ಕೇಳ್ತಿರ್ತೀರಾ. ಇಲ್ಲ, ನಿಮಗೆ ಜನವರಿ ತಿಂಗಳಿನ ಹಣ ಆದರೆ ಜಮಾ ಆಗಿಲ್ಲ. ನಿಮಗೆ ಜಮಾ ಆಗಿರುವಂಥದ್ದು ಡಿಸೆಂಬರ್ ತಿಂಗಳಿನ ಹಣ ಜನವರಿಯಲ್ಲಿ ಜಮಾ ಆಗಿದೆ. ಅಂದರೆ ಒಂದೊಂದು ತಿಂಗಳಿನ ಹಣ ಒಂದು ತಿಂಗಳನ್ನ ಎಕ್ಸ್ಟೆಂಡ್ ಮಾಡಿ ನಿಮಗೆ ಜಮಾ ಮಾಡ್ತಾರೆ. ಈಗ ಜನವರಿ ತಿಂಗಳಿನ ಹಣ ಬಂದ್ಬಿಟ್ಟು ಫೆಬ್ರವರಿಯಲ್ಲಿ ಬರುತ್ತೆ, ಫೆಬ್ರವರಿ ತಿಂಗಳಿನ ಹಣ ಬಂದ್ಬಿಟ್ಟು ಮಾರ್ಚಲ್ಲಿ ಬರುತ್ತೆ. ಈ ರೀತಿಯಾಗಿ ನಿಮಗೆ ತಿಂಗಳು ವೇರಿಯೇಷನ್ ಆಗುತ್ತೆ, ಓಕೆನಾ? ಈಗ ನೀವು ಕೇಳ್ಬೋದು, ಹಾಗಾದ್ರೆ ಜನವರಿ ತಿಂಗಳಿನ ಹಣ ನಮಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಫೆಬ್ರವರಿಯಲ್ಲೇ ಬರ್ಬೋದು. ಫೆಬ್ರವರಿ ಒಂದನೇ ತಾರೀಕಿಗೆ ಬರ್ಬೋದು, ಇಲ್ಲ ಅಂದ್ರೆ ಫೆಬ್ರವರಿ ಎರಡನೇ ತಾರೀಕು ಬರ್ಬೋದು. ಫೆಬ್ರವರಿ ತಿಂಗಳಿನಲ್ಲಿ ನಿಮಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಯಾವುದೋ ಒಂದು ದಿನಾಂಕಕ್ಕೆ ಬಂದು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಅದು ಯಾವ ದಿನಾಂಕಕ್ಕಾದ್ರೂ ಜಮಾ ಆಗ್ಬೋದು. ಆದರೆ ನಿಮಗೆ ಹಣ ಅಂತೂ ಜಮಾ ಆಗುವಂಥದ್ದು ಫೆಬ್ರವರಿ ತಿಂಗಳದ ತಿಂಗಳಿನಲ್ಲೇ ಹಣ ಜಮಾ ಆಗುತ್ತೆ. ಜನವರಿ ತಿಂಗಳಿನಲ್ಲಿ ನಿಮಗೆ ಹಣ ಜಮಾ ಆಗಲ್ಲ. ನೀವು ಯಾರು ಈಗ ಹಣ ಜಮಾ ಆಗುತ್ತಂತ ವೆಯ್ಟ್ ಮಾಡಬೇಡಿ. ಈಗಾಗಲೇ ಯಾರಿಗ ಹಣ ಜಮಾ ಆಗಿದೆಯೋ ನೀವು ಹ್ಯಾಪಿಯಾಗಿರಿ. ನಿಮ್ಗೆ ಇನ್ನು ಹಣ ಬರೋದು ಬಂದ್ಬಿಟ್ಟು ಜನ ಫೆಬ್ರವರಿ ತಿಂಗಳಿಗೇನೆ ಹಣ ಬರೋದು, ಓಕೆನಾ? ಜನವರಿ ತಿಂಗಳಿನ ಹಣ ನಿಮಗೆ ಬರುವಂಥದ್ದು ಫೆಬ್ರವರಿಗೆ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಳ್ತೀನಿ. ಮತ್ತೆ ನಿಮಗೆ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ಕೇಳ್ತಿರ್ತಾರೆ, ನಮ್ಮ ಒಂದು ಪೆಂಡಿಂಗ್ ಹಣ ಯಾವಾಗ ನಮಗೆ ಕ್ರೆಡಿಟ್ ಆಗುತ್ತೆ ಅಂತ. ನೋಡಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣ ಬಂದ್ಬಿಟ್ಟು ನಿಮಗೆ ಯಾವಾಗ ಜಮಾ ಆಗಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗ ಪೆಂಡಿಂಗ್ ಹಣದ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಏನಂತ ಅಂದ್ರೆ, ಪೆಂಡಿಂಗ್ ಹಣ ಬಗ್ಗೆ ನೀವು ಎಲ್ಲ ದಾಖಲೆಗಳು ನಿಮಗೆ ಸ ನಿಮ್ಮದು ಸರಿ ಇದ್ದು, ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಿದ್ದು, ಗೃಹಲಕ್ಷ್ಮಿ ಯೋಜನೆಯ ಹಣ ಏನಾದರೂ ಬರ್ತಿಲ್ಲ ಅನ್ನೋದಾದರೆ ನಿಮ್ದು ಯಾವುದೇ ಒಂದು ಸಮಸ್ಯೆ ಆದರೆ ಆಗಿರಲ್ಲ. ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಆದರೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಜಮಾ ಆಗುತ್ತೆ. ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಆದರೆ ಇಲ್ಲ. ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಹಣನೂ ಬರ್ತಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣನೂ ಬರ್ತಿಲ್ಲ ಅಂದರೆ ನಿಮ್ಮ ಒಂದು ದಾಖಲೆಗಳಲ್ಲಿ ಏನೋ ಒಂದು ಸಮಸ್ಯೆ ಆದರೆ ಇರುತ್ತೆ. ಆ ಒಂದು ಸಮಸ್ಯೆ ಏನಾಗಿದೆ ಅಂತ ನೀವು ತಿಳ್ಕೋಬೇಕು, ಓಕೆನಾ? ಈಗಾಗಲೇ ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡೋದು ಹೇಳಿದೀವಿ, ಎಲ್ಲ ನೀವು ಸ್ಟೇಟಸ್ ಕೂಡ ಚೆಕ್ ಮಾಡ್ಕೋಬೋದು. ಈಗ ನೀವು ರೇಷನ್ ತಗೊಂಬರಕ್ಕೆ ಹೋದ್ರೆ ಅಲ್ಲೂ ಕೂಡ ರೇಷನಲ್ಲಿ ರೇಷನ್ ಅಂಗಡಿಗೆ ಹೋದಾಗ ಅಲ್ಲಿ ನಿಮಗೆ ಕೇಳ್ತಿದ್ದಾರೆ, ಅನ್ನಭಾಗ್ಯ ಯೋಜನೆ ಹಣ ಬರ್ತಿದ್ಯಾ ಬರ್ತಿಲ್ವಾ ಅನ್ನೋದು ಒಂದು ಕ್ವಶನ್ ಕೂಡ ಕೇಳ್ತಿದ್ದಾರೆ. ನಿಮಗೆ ಬರ್ತಿಲ್ಲ ಅಂದರೆ ಅವರೆಲ್ಲ ಒಂದು ಸಮಸ್ಯೆ ಕೂಡ ನಿಮ್ಗೆ ಏನೇನು ಸಮಸ್ಯೆ ಆಗ್ತಿದೆ ಅದನ್ನು ರೆಡಿ ಮಾಡಿಸ್ಕೊಡ್ತಾರೆ, ಓಕೆನಾ? ಪೆಂಡಿಂಗ್ ಹಣ ಅಂತೂ ನಿಮಗೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಜಮಾ ಆಗುತ್ತೆ, ಎಲ್ಲ ದಾಖಲೆಗಳು ಸರಿ ಇರುವವರದು, ಓಕೆನಾ? ಇದು ಸದ್ಯಕ್ಕೆ ಅಪ್ಡೇಟ್. ನಿಮಗೆ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.